ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ BPL card ಇರೋರಿಗೆಲ್ಲ ಒಂದು ಸರ್ಕಾರದಿಂದ ಮತ್ತೊಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಹಿಂದೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ, ಎಮ್ ಆರ್ ಐ ಸ್ಕ್ಯಾನು ಹಾಗೂ ಸಿ ಟಿ ಸ್ಕ್ಯಾನು ಮಾಡಿಸ್ಕೊಳ್ಳೋರಿಗೆ, ಅಂದರೆ ಯಾರಾದರೂ ಪೇಷೆಂಟ್ ಇದ್ದು ಅವರು ಒಂದು ಹಾಸ್ಪಿಟ್ಲಲ್ಲಿ ಹೋಗಿ M R I scan C T scan ಮಾಡಿಸ್ಕೊಳ್ಳೋರಿಗೆ, ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಫ್ರೀ ಆಗ್ತಾಯಿತ್ತು. ಅಂದರೆ BPL card ಯಾರ ಹತ್ರ ಇರುತ್ತೋ ಅವ್ರಿಗೆಲ್ಲ ಈ ರೀತಿಯ ಒಂದು ಸ್ಕ್ಯಾನನ್ನು ಫ್ರೀಯಾಗಿ ಉಚಿತವಾಗಿ ಮಾಡ್ತಾರೆ ಅನ್ನೋದನ್ನು ಅನೌನ್ಸ್ಮೆಂಟನ್ನು ಮಾಡಿದರು. ಇದೀಗ ಮತ್ತೆ ಒಂದು ಇನ್ನೊಂದು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಸೊ ಏನೆಲ್ಲ ಒಂದು BPL card ಇರೋರಿಗೆ ಒಂದು ಆರೋಗ್ಯ ಸೌಲಭ್ಯಗಳು ಏನೆಲ್ಲ ಉಚಿತವಾಗಿ ಸಿಗ್ತಾಯಿದೆ, ಏನೇನು ಕಂಡೀಷನ್ಸ್ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. BPL card ಯಾರ್ಯಾರಿಗೆಲ್ಲ ಇದೆಯೋ ಅವರು ಒಂದು ಪೇಷಂಟ್ ಆಗಿದ್ದು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಒಂದಷ್ಟು ಸೇವೆಗಳನ್ನು ತೊಗೋಬೋದು. ನಿಮಗೆಲ್ಲ ಗೊತ್ತಿರೋ ಹಾಗಲ್ವಾ, ಐದು ಲಕ್ಷದವರೆಗೂ ಕೆಲವೊಂದು ಅಂದರೆ ಜಿಲ್ಲಾವಾರು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ನ ತೊಗೋಬೋದು, ಯಾರ ಹತ್ರ ಎಲ್ಲ BPL card ಇರುತ್ತೋ ಅವ್ರು ಮಾತ್ರ. ಸೊ ಅದನ್ನು ಒಂದಷ್ಟು ಕೆಲವು ದಿನಗಳ ಹಿಂದೆ ಮತ್ತೆ ಅಪ್ಗ್ರೇಡ್ ಮಾಡಿದ್ರು. ಏನಂದರೆ ಎಮ್ ಆರ್ ಐ ಸ್ಕ್ಯಾನು ಹಾಗೂ ಸಿ ಟಿ ಸ್ಕ್ಯಾನ್ ಕೂಡ ಉಚಿತವಾಗಿ ಕೊಡಬೇಕು ಈ BPL card ಇರುವಂಥ ಪೇಷಂಟ್ಗಳಿಗೆ ಅನ್ನೋದನ್ನು ಸರ್ಕಾರ ಒಂದು ಆರ್ಡರ್ ಮಾಡಿದ್ರು. ಯಾಕಂದರೆ ಎಮ್ ಆರ್ ಐ ಸ್ಕ್ಯಾನ್ ಆಗಿರ್ಬೋದು, ಸಿ ಟಿ ಸ್ಕ್ಯಾನ್ ಆಗಿರ್ಬೋದು, ಇವನ್ನೆಲ್ಲ ನೀವು ಹೊರಗಡೆ ಪ್ರೈವೇಟಲ್ಲಿ ಮಾಡಿಸ್ಬೇಕು ಅಂದರೆ ಒಂದು ಸಾವಿರಾರು ಗಟ್ಟಲೆ, ಅಂದರೆ ಹತ್ತು ಸಾವಿರ, ಐದು ಸಾವಿರ ಈ ರೀತಿಯ ಒಂದು ಹಣವನ್ನು ಕೊಟ್ಟು ನೀವು ಹೊರಗಡೆ ಮಾಡಿಸ್ಬೇಕಾಗಿತ್ತು. ಸೊ ಬಡ ಜನರಿಗೆ ಇವು ಇದನ್ನು ಮಾಡಿಸೋದಕ್ಕೂ ತುಂಬ ಕಷ್ಟ ಆಗುತ್ತೆ ಅಂತ ಸರ್ಕಾರ ಕೆಲವೊಂದು ಚೇಂಜಸ್ನ, ಅಂದರೆ ಈ ರೀತಿಯ ಒಂದು ಎಮ್ ಆರ್ ಐ ಸ್ಕ್ಯಾನ್ ಆಗಿರ್ಬೋದು, ಸಿ ಟಿ ಸ್ಕ್ಯಾನನ್ನು ಉಚಿತವಾಗಿ ನಾವು ಕೊಡಬೇಕು ಅಂತ ಡಿಸೈಡ್ ಮಾಡಿ ಜಿಲ್ಲಾವಾರು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಮಾಡ್ತೀವಿ ಅಂತ ಒಂದು ಅನೌನ್ಸ್ಮೆಂಟ್ನ ಮಾಡಿದ್ರು. ಈಗಲೂ ಕೂಡ ನೀವು ಹೋಗಿ ಯಾವುದೇ ಒಂದು ಎಮ್ ಆರ್ ಐ ಸ್ಕ್ಯಾನ್ ಇದ್ದರೂ ಇಲ್ಲ ಸಿ ಟಿ ಸ್ಕ್ಯಾನ್ ಮಾಡಿಸ್ಬೇಕಂದ್ರೂ ಉಚಿತವಾಗಿ ಮಾಡಿಸ್ಕೋಬೋದು BPL card ಇರೋರು. ಅದೇ ರೀತಿ ಈ ರೀತಿ ಮಾಡಿದ್ಮೇಲೆ, ಒಂದು ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಸರ್ಕಾರಕ್ಕೆ ಒಂದು ಒಳ್ಳೆಯ ರೆಸ್ಪಾನ್ಸು ಬಂದಿದೆ. ಅಂದರೆ ಈ ಥರ ಒಂದು ಯೋಜನೆಗಳನ್ನು ಕೊಟ್ಟಿರೋದ್ರಿಂದ ಒಂದು ಉತ್ತಮ ಪ್ರತಿಕ್ರಿಯೆ ಸಿಕ್ತು. ಅದಕ್ಕಾಗಿ ಮತ್ತೆ ಇದನ್ನು BPL card ಇರೋರಿಗೆ ಇನ್ನಷ್ಟು ಟ್ರೀಟ್ಮೆಂಟ್ನ ಉಚಿತವಾಗಿ ಕೊಡಬೇಕು ಅನ್ನೋದನ್ನು ಅನಾಲಿಸಿಸ್ ಮಾಡಿ ಸರ್ಕಾರ ಮತ್ತೊಂದು ದೊಡ್ಡ ನಿರ್ಧಾರಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಏನಪ್ಪ ಅದು ನಿರ್ಧಾರ ಅಂದರೆ, ಇವಾಗ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಇದ್ದು ಕಿಡ್ನಿ ಆಪ್ರೇಷನ್ ಏನಾದರೂ ಮಾಡಿಸ್ಕೊಳ್ಬೇಕು ಅಂದರೆ ಸರ್ಕಾರದಿಂದ ನೀವು ಉಚಿತವಾಗಿ ಮಾಡಿಸ್ಕೋಬೋದು. ಸೊ ಹಾಗಾದರೆ ಯಾವ್ಯಾವ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೋಬೋದು ಅಂದರೆ, ಕೆಲವೊಂದು ಹಾಸ್ಪಿಟಲ್ಗಳು ಎಜುಕೇಷನ್ ಮತ್ತು ಹಾಸ್ಪಿಟಲ್ ಎರಡೂ ಟೈಅಪ್ ಆಗಿರುತ್ತೆ.
ಅಂದರೆ ಅಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಕಾಲೇಜು ಇದ್ದು ಮತ್ತು ಹಾಸ್ಪಿಟ್ಲು ಸಹ ಇರುತ್ತ ಇರುವಂತಹ ಕಾ ಹಾಸ್ಪಿಟ್ಲಲ್ಗಳಲ್ಲಿ ಈ ಒಂದು ಉಚಿತವಾಗಿ ಟ್ರೀಟ್ಮೆಂಟು ಕೊಡಬೇಕು ಅಂತ ಸರ್ಕಾರ ನಿರ್ಧಾರನ ಮಾಡಿದೆ. ಆ ರೀತಿ ಆ ರೀತಿಯ ಒಂದು ಯಾವುದು ಹಾಸ್ಪಿಟಲು ಪ್ಲಸ್ ಕಾಲೇಜ್ ಇರುವಂಥ ಒಂದು ಸಂಸ್ಥೆಗಳು ಯಾವುದು ಅಂದರೆ, ಎಕ್ಸಾಂಪಲಾಗಿ ಹೇಳೋದಾದರೆ ಕಿಮ್ಸ್ ಇದೆ, ಮತ್ತು ವಿಕ್ಟೋರಿಯಾ ಇದೆ. ಈ ರೀತಿಯ ಕೆಲವೊಂದು ಹಾಸ್ಪಿಟಲ್ಸ್ ಇದೆ. ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಬಹಳಷ್ಟು ನಿಮಗೆ ಹಾಸ್ಪಿಟಲ್ಸು ಸಿಗುತ್ತೆ, ನೀವು ಸರ್ಚ್ ಮಾಡಿ ತಿಳ್ಕೊಬೋದು. ಸೊ ಇಂತಹ ಹಾಸ್ಪಿಟ್ಲಲ್ಲಿ ಈಗ ಕಿಡ್ನಿ ಒಂದು ಆಪ್ರೇಷನ್ ಮಾಡಬೇಕಂದ್ರೆ ಲಕ್ಷಾನುಗಟ್ಟಲೆ ದುಡ್ಡು ಖರ್ಚಾಗ್ತಾಯಿತ್ತು. ಈವನ್ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ನೀವು ಹೋಗಿ ನೀವು ಆಪ್ರೇಷನ್ ಮಾಡಿಸ್ಬೇಕು ಅಂದರೆ ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷದವರೆಗೂ ಆಗ್ತಾಯಿತ್ತಲ್ವ. ಸೊ ಆವಾಗ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಮಾಡಿಸಿದ್ರೂ ಕೂಡ ಅಂದರೆ ಅದಕ್ಕೂ ಕೂಡ ಒಂದಷ್ಟು ದುಡ್ಡು ಖರ್ಚಾಗ್ತಾಯಿತ್ತು, ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾನೆ ಇತ್ತು. ಇನ್ಮೇಲಿಂದ ಇದನ್ನು ಉಚಿತವಾಗಿ ಮಾಡಬೇಕು ಅಂತ ನೋಟಿಫಿಕೇಷನ್ನ ಕೊಟ್ಟಿದ್ದಾರೆ. ಅಂದರೆ ಈಗಾಗಲೇ ಈ ಒಂದು ಆರ್ಡರು ಪಾಸಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಇದಕ್ಕೆ ಕಂಡೀಷನು ಅಂದರೆ, ನಿಮ್ಮ ಹತ್ರ B P L card ಇದು ಒಂದೇ ಇದ್ದರೆ ಸಾಕಾಗಲ್ಲ, ಆಯುಷ್ಮಾನ್ ಕಾರ್ಡ್ ಕೂಡ ನಿಮಗೆ ಇರಬೇಕಾಗತ್ತೆ. ಈ ಆಯುಷ್ಮಾನ್ ಕಾರ್ಡನ್ನು ಕೇಂದ್ರ ಸರ್ಕಾರದವರು ಕೊಡ್ತಾರೆ. ಸೊ ಈ ಒಂದು B P L card ಹಾಗೂ ಆಯುಷ್ಮಾನ್ ಕಾರ್ಡ್ ಇರುವಂಥ ಯಾರೇ ಆಗಿದ್ದರೂ ಒಂದು ಪೇಷಂಟ್ಗಳಿಗೆ ಈ ರೀತಿಯ ಒಂದು ಕಿಡ್ನಿ ಆಪರೇಷನು ಉಚಿತವಾಗಿ ನಿಮಗೆ ಇನ್ನು ಮುಂದೆ ಸಿಗಲಿದೆ. ಈ ಒಂದು ಆಯುಷ್ಮಾನ್ ನಿಮ್ಮ ಹತ್ರ ಕಾರ್ಡ್ ಇಲ್ಲಾಂದರೆ ನಿಮ್ಮ ಮನೆ ಹತ್ರ ಇರುವಂಥ ಸಿ ಎಸ್ ಸಿ ಸೆಂಟರ್ಗಳಿಗೆ ಹೋಗಿ ನೀವು ಆಯುಷ್ಮಾನ್ ಕಾರ್ಡನ್ನು ಅಪ್ಲೈ ಮಾಡಿ ಆನ್ಲೈನಲ್ಲೇ ತೊಗೋಬೋದಾಗಿದೆ. ಸೊ ಹಾಗಾಗಿ ದಯವಿಟ್ಟು ಈ ರೀತಿಯ ಒಂದು ಕಿಡ್ನಿ ಪ್ರಾಬ್ಲಮ್ ಇದ್ದರೆ ಖಂಡಿತವಾಗಿ ಎರಡೂ ಒಂದು B P L card ಇಟ್ಕೊಂಡು ಆಯುಷ್ಮಾನ್ ಕಾರ್ಡ್ ಇಟ್ಕೊಂಡು ನೀವು ಇನ್ನು ಮುಂದೆ ಉಚಿತವಾಗಿ ಎಲ್ಲ ರೀತಿಯ ಒಂದು ಉಚಿತ ಕಿಡ್ನಿ ಆಪ್ರೇಷನ್ ಸಂಬಂಧಪಟ್ಟ ಎಲ್ಲ ಒಂದು ಟ್ರೀಟ್ಮೆಂಟ್ಗಳನ್ನು ಪಡ್ಕೋಬೋದು. ಈ ರೀತಿಯ ಒಂದು ಟ್ರೀಟ್ಮೆಂಟ್ ಉಚಿತವಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ಹೇಳಬೇಕಂದ್ರೆ ಎಷ್ಟು ಜನ ಪೇಷಂಟ್ಗಳಿಗೆ ನಿಜವಾಗ್ಲೂ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವ್ರಿಗಂತೂ ಈ ಡಯಾಲಿಸಿಸ್ ಮಾಡಿಸ್ಬೇಕು, ಈ ಥರ ಕಿಡ್ನಿ ಪ್ರಾಬ್ಲಮ್ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅಂಥದ್ರಲ್ಲಿ ಈ ರೀತಿಯ ಒಂದು ಆಪ್ರೇಷನ್ನ ಫ್ರೀಯಾಗಿ ಕೊಟ್ಟಿರೋದು ಸರ್ಕಾರ ನಿಜವಾಗ್ಲೂ ಗ್ರೇಟ್ ಅಂತಲೇ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ಸ್ಕೀಮ್ನ ಬೆನಿಫಿಟ್ನ ಖಂಡಿತವಾಗ್ಲೂ ನೀವು ಪಡ್ಕೋಬೇಕು. ಸೊ ಈ ಮಾಹಿತಿನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸರ್ಕಾರ ಈ ರೀತಿಯ ಒಂದಷ್ಟು ಬೆನಿಫಿಟ್ಸ್ ಕೊಡ್ತದೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು, ಖಂಡಿತವಾಗ್ಲೂ ಇದು ಗೊತ್ತಾಗಬೇಕು. ಎಲ್ಲರೂ ಸಹ ಈ ರೀತಿಯ ಒಂದು ಪ್ರಯೋಜನ ಪಡ್ಕೋಬೇಕು. ಇದಿಷ್ಟು ಇವಾಗ ಲೇಟೆಸ್ಟಾಗಿ ಬಂದಿರುವಂಥ ಬಿ ಪಿ ಎಲ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯಾದಂಥ ಹೊಸ ಹೊಸ ಅಪ್ಡೇಟ್ಗಳು ಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.